ಹಲೋ ಗೈಸ್, ನಾನು ನಿಮಗೆ ತಿಳ್ಕೊಡೋಕೆ ಬಂದಿದ್ದು ನೋಡಿ, ಇದು Havells earning application ಇದೆ ನೋಡಿ. ಆ ಅಪ್ಲಿಕೇಶನ್ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ನೆಕ್ಸ್ಟ್ ಮಾಹಿತಿ ತಿಳಿಸ್ಕೊಡೋಕೆ ಬಂದಿದ್ದು ನೋಡಿ. ಅಪ್ಲಿಕೇಶನ್ ವಿತ್ಡ್ರಾವಲ್ ಪ್ರೂಫ್ ಆಯಿತು, ಲೈವ್ ಎಲ್ಲ ನಿಮಗೆ ಕಂಪ್ಲೀಟಾಗಿ ಮಾಹಿತಿ ತಿಳಿಸ್ಕೊಡ್ತೀನಿ ನೋಡಿ. ಯಾರು ವಿಡಿಯೋ ಸ್ಕಿಪ್ ಮಾಡಬೇಡಿ. ಇನ್ನು ಯಾರ್ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬಾಜುಕಿರೋ ಬೆಲ್ ಬಟನ್ ಕ್ಲಿಕ್ ಮಾಡೋದು ಮರಿಬೇಡಿ. ಫಸ್ಟಿಗೆ ಬಂದುಬಿಟ್ಟು ನನ್ನ ಟೆಲಿಗ್ರಾಮ್ ಗ್ರೂಪಿಗೆ ಯಾರೆಲ್ಲ ಜಾಯ್ನ್ ಆಗಿಲ್ಲ ನೋಡಿ, ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಲಿಂಕ್ ಕ್ಲಿಕ್ ಮಾಡ್ಕೊಂಡು ಜಾಯ್ನ್ ಆಗಿ. ಅಪ್ಲಿಕೇಶನ್ ಬಂದ್ಬಿಟ್ಟು Havells ಅಪ್ಲಿಕೇಶನ್ ಬಂದ್ಬಿಟ್ಟು ನಾನು ಆಲ್ರೆಡಿ ಈ ಅಪ್ಲಿಕೇಶನ್ ಬಗ್ಗೆ ಒಂದೆರಡು ವಿಡಿಯೋ ಮಾಡಿದ್ದೀನಿ. ಅಪ್ಲಿಕೇಶನ್ ಚೆನ್ನಾಗಿದೆ ನೋಡಿ. ಈ ಅಪ್ಲಿಕೇಶನ್ ಬಂದ್ಬಿಟ್ಟು ಈ ಅಪ್ಲಿಕೇಶನಲ್ಲಿ ನೀವು ಇನ್ವೆಸ್ಟ್ಮೆಂಟ್ ಮಾಡೋದ್ರ ಮೂಲಕ ಈಸಿಯಾಗಿ ಅರ್ನ್ ಮಾಡ್ಬೋದು. ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಮಾಡೋದ್ರ ಮೂಲಕ ಈಸಿಯಾಗಿ ಅರ್ನ್ ಮಾಡ್ಬೋದು ನೋಡಿ. 500 ರೂಪಾಯಿ ಹಾಕಿದರೆ ನಿಮಗೆ ಡೈಲಿ 200 ರೂಪಾಯಿ ಅಂತ ನಿಮಗೆ 55 ದಿನಕ್ಕೆ 11,000 ರೂಪಾಯಿ ಅರ್ನಿಂಗ್ ಸಿಗುತ್ತೆ ನೋಡಿ. ನೆಕ್ಸ್ಟ್ 2500 ರೂಪಾಯಿ ಪ್ಯಾಕೇಜ್ ಡೈಲಿ 1025 ರೂಪಾಯಿ ಅಂತ 55 ದಿನಕ್ಕೆ 56,000 ಅರ್ನಿಂಗ್ ಸಿಗುತ್ತೆ. ನೆಕ್ಸ್ಟ್ ಡೈಲಿ ಪ್ಯಾಕೇಜ್ನಲ್ಲಿ ಬಂದುಬಿಟ್ರೆ 100 ರೂಪಾಯಿ ಹಾಕಿದರೆ ನಿಮಗೆ ಅಂದರೆ ಒಂದೇ ದಿನಕ್ಕೆ ಇವತ್ತು ಹಾಕಿದರೆ ಇದೇ ಟೈಮ್ಗೆ ಬಂದ್ಬಿಟ್ಟು ನಾಳೆ ನಿಮಗೆ 200 ರೂಪಾಯಿ ಸಿಗುತ್ತೆ. ನೆಕ್ಸ್ಟ್ 500 ರೂಪಾಯಿ ಹಾಕಿದರೆ ಡೈಲಿ 50 ರೂಪಾಯಿ ಅಂತ 15 ದಿನದ ಗಂಟಲೆ ಸಿಗುತ್ತೆ ನೋಡಿ. ನೆಕ್ಸ್ಟ್ 1000 ರೂಪಾಯಿ ಹಾಕಿದರೆ ನಿಮ್ಗೆ ಒಂದೇ ದಿನಕ್ಕೆ 2000 ರೂಪಾಯಿ ಆಗುತ್ತೆ. ನೀವು ಯಾಕೆ ಬಂದ್ಬಿಟ್ಟು VIP 2ಗೆ ಅಪ್ಗ್ರೇಡ್ ಮಾಡಬೇಕು. VIP 2 upgrade ಮಾಡ್ಬೇಕಂದ್ರೆ ನೀವು ಎಷ್ಟು ಅಮೌಂಟ್ ರೀಚಾರ್ಜ್ ಮಾಡಬೇಕು ಏನಂಬುದನ್ನು ಹೇಳ್ತೀನಿ, ಯಾರು ವಿಡಿಯೋ ಸ್ಕಿಪ್ ಮಾಡಬೇಡಿ. ನೆಕ್ಸ್ಟ್ ನೋಡಿ, ಆ್ಯಕ್ಟಿವಿಟಿ ಪ್ಲ್ಯಾನ್ಸ್ನಲ್ಲಿ ಬಂದ್ಬಿಟ್ಟು ಇನ್ನು 75 ಡೇಸ್ ಪ್ಯಾಕೇಜಸ್ ಇದೆ, ಇನ್ನು ಆಲ್ಮೋಸ್ಟು ಬೈ ಮಾಡಬೇಡಿ. ನೆಕ್ಸ್ಟ್ ಬೇರೆ ಪ್ಯಾಕೇಜಸ್ ಬರ್ತವೆ, ಇನ್ನು 5 ಡೇಸ್ದು 10 ಡೇಸ್ದು ಈ ಥರ ಪ್ಯಾಕೇಜಸ್ ಬರ್ತವೆ, ಅವನ್ನ ಬೈ ಮಾಡ್ಕೊಳ್ಳಿ. ನೆಕ್ಸ್ಟ್ ನೋಡಿ, ಇದರಲ್ಲಿ ತೋರಿಸ್ತೀನಿ ನೋಡಿ, ಲೆವೆಲ್ ಅಪ್ಗ್ರೇಡ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ನೋಡಿ. ಲೆವೆಲ್ ಅಪ್ಗ್ರೇಡ್ ಮಾಡ್ಬೇಕಂದ್ರೆ VIP 1ಗೆ ನೀವು ಅಪ್ಗ್ರೇಡ್ ಮಾಡ್ಬೇಕಂದ್ರೆ ಮಿನಿಮಮ್ 500 ಅಂದರೆ 500 ರೂಪಾಯಿ ರೀಚಾರ್ಜ್ ಮಾಡಿದರೆ ನೀವು VIP 1ಗೆ ಅಪ್ಗ್ರೇಡ್ ಆಗ್ತೀರಾ. ನೀವು VIP 2ಗೆ ಹೋಗ್ಬೇಕಂತಂದರೆ ನಿಮಗೆ ಇನ್ವೆಸ್ಟ್ಮೆಂಟ್ ಟೋಟಲ್ ಬಂದುಬಿಟ್ಟು 7,000 ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದರೆ ನೀವು VIP 2ಗೆ ಅಪ್ಗ್ರೇಡ್ ಆಗ್ತೀವಿ. VIP 2ಗೆ ಅಪ್ಗ್ರೇಡ್ ಆದರೆ ನಿಮಗೆ 1000 ರೂಪಾಯಿ, 2000 ರೂಪಾಯಿ, ಇನ್ನೂ ಹಲವಾರು ಬೆಸ್ಟ್ ಪ್ಯಾಕೇಜಸ್ ಸತ ನಿಮಗೆ ಅರ್ನಿಂಗ್ ಸಿಗುತ್ತೆ ನೋಡಿ. Next this level is VIP 3 required to ನೋಡಿ. VIP 3ಗೆ ಬರ್ಬೇಕಂದ್ರೆ ನೀವು 25,000 ರೂಪಾಯಿ ರೀಚಾರ್ಜ್ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟ್ ನೋಡಿ, ಈ ಥರ ಇನ್ನೂ ಹಲವಾರು ಲೆವೆಲ್ಸ್ ಇದೆ ನೋಡಿ, ಆ ಲೆವೆಲ್ಸ್ ಮೇಂಟೈನ್ ಮಾಡ್ಕೋಬೋದು ಬೇಕಂದರೆ ನಿಮಗೆ. ನೆಕ್ಸ್ಟ್ ನೋಡಿ, ನಾನು ಈ ಅಪ್ಲಿಕೇಶನಲ್ಲಿ ವಿತ್ಡ್ರಾವಲ್ ತೊಗೊಂಡಿರೋ ಪ್ರೂಫ್ ನೋಡಿ, 500 ರೂಪಾಯಿ ಒಮ್ಮೆ, 660 ರೂಪಾಯಿ ಒಮ್ಮೆ, ಇನ್ನು 600 ರೂಪಾಯಿ ನನ್ನ ಬ್ಯಾಲೆನ್ಸ್ ಇದೆ. ನಾನು ಇವತ್ತು ವಿತ್ಡ್ರಾವಲ್ ತೊಗೊತೀನಿ, ಅದನ್ನು ಬೇಕಾದ್ರೆ ನೆಕ್ಸ್ಟ್ ನಿಮಗೆ ಟೆಲಿಗ್ರಾಮ್ನಲ್ಲಿ ಅಪ್ಡೇಟ್ ಮಾಡ್ತೀನಿ ನೋಡಿ. ಅಪ್ಲಿಕೇಶನ್ ಚೆನ್ನಾಗಿದೆ ನೋಡಿ, Havells earning application ಬಂದ್ಬಿಟ್ಟು ತುಂಬಾ ಚೆನ್ನಾಗಿದೆ. ಯಾರ್ಯಾರೆಲ್ಲ ಈ ಅಪ್ಲಿಕೇಶನ್ಗೆ ಇನ್ವೆಸ್ಟ್ಮೆಂಟ್ ಮಾಡೋದ್ರ ಮೂಲಕ ಅರ್ನ್ ಮಾಡ್ಕೋಬೇಕಂತಿದ್ದೀರಾ, ಬೇಗನೆ ಇನ್ವೆಸ್ಟ್ ಮಾಡ್ಕೊಳ್ಳಿ, ಅರ್ನಿಂಗ್ಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ನೋಡಿ. VIP 2 packages ಎಲ್ಲ ಇದಾವೆ ನೋಡಿ. ಬಂದ್ಬಿಟ್ಟು ನಿಮ್ಗೆ ಯಾವ ಪ್ಯಾಕೇಜಸ್ ಬೇಕು ನೋಡಿ, ಆ ಪ್ಯಾಕೇಜಸನ್ನು ಬೈ ಮಾಡೋದ್ರ ಮೂಲಕ ನೀವು ಇದರಲ್ಲಿ ಅರ್ನಿಂಗ್ಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ನೋಡಿ. ನೋಡಿ, ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡೋದು ಮರಿಬೇಡಿ.